ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಶ್ರೀಫಲದ ಬಗ್ಗೆ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಶ್ರೀಫಲ ಅಂದರೆ ಏನು, ಅದನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ಬೋದಾ, ಅದು ಯಾವ ರೀತಿ ಇರುತ್ತೆ, ಅದನ್ನು ಪೂಜೆ ಮಾಡೋದ್ರಿಂದ ಏನೆಲ್ಲ ಫಲಗಳು ಸಿಗ್ತವೆ, ಯಾವ ವಾರ ಹೇಗೆ ಪೂಜೆ ಮಾಡಬೇಕು ಅದನ್ನು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಶ್ರೀಫಲ ಅಂದ್ರೇ ಒಂದು ತುಂಬಾ ಒಂದು ವಿಶಿಷ್ಟವಾದಂತಹ ಒಂದು ಶ್ರೇಷ್ಠವಾದಂತಹ ಒಂದು ಫಲ ಅಂತ ಹೇಳ್ಬೋದು. ಅದು ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂತಹ ವಸ್ತು ಅಂತಲೇ ಕರೀತಾರೆ ಸ್ನೇಹಿತರೆ. ಶ್ರೀಫಲವನ್ನು ನಾವು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ ನೋಡಿ, ದೇವರ ಮನೆಯಲ್ಲಾಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು ನೋಡಿ, ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ. ಒಂದು ಮಣೆಯನ್ನು ತೊಗೊಂಡು ಒಂದು ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಎರಡು ದೀಪವನ್ನು ಹಚ್ಚಿಬಿಟ್ಟು ಒಂದು ಲಕ್ಷ್ಮಿಯ ಫೋಟೋವನ್ನು ಆದರೂ ಇಡಿ, ಇಲ್ಲ ಅಂದರೆ ಒಂದು ಲಕ್ಷ್ಮಿಯ ಒಂದು ಚಿತ್ರ ಇರುವಂಥ ಒಂದು ಬುಕ್ಕನ್ನಾದರೂ ಇಡ್ಬೋದು. ನಾನೊಂದು ಬುಕ್ಕನ್ನು ಇಟ್ಟಿದ್ದೀನಿ ಲಕ್ಷ್ಮಿ ಚಿತ್ರ ಇರುವಂಥದ್ದು. ಅದಕ್ಕೆ ನಾನು ಒಂದು ನೋಡಿ ಒಂದು ತಟ್ಟೆಯನ್ನು ತೊಗೊಂಡು ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಕೊಂಡ್ಬಿಟ್ಟು ಒಂದು ವೀಳ್ಯದೆಲೆಗೆ ಸ್ವಸ್ತಿಕ ಒಂದು ಚಿಹ್ನೆಯನ್ನು ಬರೆದು ಬರೆದು ಅದಕ್ಕೇನು ಅರಿಶಿನವನ್ನು ಎಲ್ಲನೂ ಹಚ್ಕೊಂಡಿದ್ದೀನಿ. ನೋಡಿ, ಶ್ರೀಫಲ ಅಂದರೆ ಈ ರೀತಿಯಾಗಿರುತ್ತೆ. ಒಂದು ಚಿಕ್ಕ ತೆಂಗಿನಕಾಯಿ ರೂಪದಲ್ಲಿರುತ್ತೆ. ಇದು ಒಂದು ಪೂರ್ಣ ಫಲ ಅಂತ ಹೇಳ್ಬೋದು. ನೋಡೋದಕ್ಕೆ ಒಣಗಿರುವ ಕಾಯಿ ಚಿಕ್ಕದಾಗಿರುತ್ತೆ, ತೆಂಗಿನಕಾಯಿ ಥರನೇ ಇರುತ್ತೆ ನೋಡಿ. ಇದಂತೂ ತುಂಬಾ ಒಂದು ವಿಶಿಷ್ಟವಾಗಿರುವಂತಹ ಫಲ ಅಂತ ಹೇಳ್ಬೋದು. ಇದನ್ನು ಪೂಜೆ ಮಾಡುವುದರಿಂದ ನಮಗೆ ತುಂಬಾ ಒಳ್ಳೆಯದು. ಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಲಕ್ಷ್ಮಿಗೆ ಇದನ್ನು ಈ ಒಂದು ಶ್ರೀಫಲವನ್ನು ಕಂಡ್ರೆ ತುಂಬಾ ಇಷ್ಟ ಅಂತೆ. ಯಾಕೆಂದರೆ ಇದು ಒಂದು ಸಮುದ್ರಗಳ ಒಂದು ಸಮುದ್ರದ ತೀರದಲ್ಲಿ ಇದು ಸಿಗುತ್ತದೆ. ಹಾಗಾಗಿಬಿಟ್ಟು ಲಕ್ಷ್ಮಿಗೆ ತುಂಬಾ ಇಷ್ಟ ಇದು. ಇದನ್ನು ನಾವು ಶುಕ್ರವಾರದ ದಿನ ಪೂಜೆಯನ್ನು ಮಾಡಬೇಕು. ಯಾವ ರೀತಿ ಅಂದರೆ ಶುಕ್ರವಾರ ದಿನ ಸಂಜೆ ಟೈಮಲ್ಲಿ ಆರರಿಂದ ಒಂದು ಏಳು ಗಂಟೆಯ ಸಮಯದಲ್ಲಿ ಇದನ್ನು ನೋಡಿ ಈ ರೀತಿಯಾಗಿ ಒಂದು ಎರಡು ಎರಡು ಶ್ರೀಫಲವನ್ನು ತಗೊಂಡು ಅದಕ್ಕೆ ಒಂದು ಅರಿಶಿನ, ಕುಂಕುಮ, ವಿಭೂತಿ, ಗಂಧ, ಅರಿಶಿಣ, ಕುಂಕುಮ ಎಲ್ಲವನ್ನೂ ಇಟ್ಟುಬಿಟ್ಟು ನಾವು ಈ ರೀತಿಯಲ್ಲಿ ಒಂದು ಪೂಜೆಯನ್ನು ಮಾಡಬೇಕಾಗುತ್ತದೆ. ಇದಕ್ಕೇನು ತುಂಬಾ ಒಂದು ಯಾವುದೇ ರೀತಿಯಾದಂಥ ವಿಶಿಷ್ಟವಾದ ಪೂಜೆ ಅಲ್ಲ. ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ತೀವೋ ಆ ರೀತಿಯಲ್ಲಿ ಶುಕ್ರವಾರ ಶುಕ್ರವಾರ ದಿನ ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತದೆ. ಎಂಥದೇ ಒಂದು ಆರ್ಥಿಕ ಪರಿಸ್ಥಿತಿ ಇದ್ರೂ ಸಹ ಅದು ಒಂದು ನಿವಾರಣೆ ಆಗುತ್ತದೆ. ಒಂದು ಸಾಲದ ಸಮಸ್ಯೆ ಇದ್ದರೆ ಅದು ನಿವಾರಣೆಯಾಗುತ್ತದೆ. ಒಂದು ಮನೆಯಲ್ಲಿ ಒಂದು ಒಂದು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಒಂದು ತುಂಬಾ ಒಂದು ಉತ್ಪತ್ತಿ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ಒಂದು ಪ್ರಕೃತಿ ದತ್ತವಾದಂತಹ ಫಲ ಅಂತ ಹೇಳ್ಬೋದು. ಇದನ್ನು ನಾವು ಈ ರೀತಿಯಾಗಿ ಒಂದು ನಮ್ಮ ಮನೆಯಲ್ಲಿರುವಂಥ ಹೂಗಳಿಂದಲೇ ಒಂದು ಪೂಜೆಯನ್ನು ಮಾಡಿ ಇದಕ್ಕೆ ನಾವು ಕುಂಕುಮ ಅರ್ಚನೆಯನ್ನು ಮಾಡಬೇಕಾಗುತ್ತದೆ. ಕುಂಕುಮ ಅರ್ಚನೆಯನ್ನು ಮಾಡುವಾಗ ಒಂದು ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಬೋದು. ಅದು ಬರೋದಿಲ್ಲ ಅಂದರೆ ಓಂ ಶ್ರೀಂ ಶ್ರೀಯೇ ನಮಃ, ಇಲ್ಲ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ತಾ ಕುಂಕುಮ ಅರ್ಚನೆಯನ್ನು ಮಾಡಬೇಕಾಗುತ್ತದೆ. ಈ ರೀತಿಯಲ್ಲಿ ಮಾಡಿದ ಕುಂಕುಮವನ್ನು ನಾವು ಶುಕ್ರವಾರ ದಿನ ಸಂಜೆ ಮಾಡಿ ಶನಿವಾರ ದಿನ ಬೆಳಗ್ಗೆ ನಾವು ಒಂದು ಸ್ವಲ್ಪನೇ ಕುಂಕುಮವನ್ನು ತಗೊಂಡು ಇದು ನೋಡಿ ಶಂಖ ಪುಷ್ಪ, ಇದು ಅಷ್ಟೇ ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂತಹ ಒಂದು ಪುಷ್ಪ. ಇದ್ರ ಬಗ್ಗೆನೂ ಒಂದು ವಿಡಿಯೋವನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ ನಾನು.
ಲಕ್ಷ್ಮಿಗೆ ತುಂಬಾ ಇಷ್ಟ ಅಂತೆ ಈ ಒಂದು ಶಂಖ ಪುಷ ಪುಷ್ಪ. ಸೊ ಅರ್ಚನೆ ಮಾಡಿದಂಥ ಕುಂಕುಮವನ್ನು ನಾವು ಶುಕ್ ಶನಿವಾರ ದಿನ ಬೆಳಗ್ಗೆ ತೊಗೊಂಡು ಒಂದು ಲೋಟದಲ್ಲಿ ನೀರನ್ನು ತಗೊಂಡು ಅದಕ್ಕೆ ಒಂದು ಸ್ವಲ್ಪನೇ ಕುಂಕುಮವನ್ನು ಸೇರಿಸಿ ನಾವು ಮನೆಗೆಲ್ಲನೂ ಸಹ ಸಿಂಪಡಣೆಯನ್ನು ಮಾಡಬೇಕು. ಮನೆಗೆಲ್ಲ, ಮನೆಯ ಹೊರಗಡೆ ಒಳಗಡೆ ಎಲ್ಲನೂ ಸಿಂಪಡಿಸಿದರೆ ನಮ್ಮ ಒಂದು ಆರ್ಥಿಕ ಸಂಕಷ್ಟ ದೂರ ಆಗಿ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಎಲ್ಲನೂ ಕಡಿಮೆಯಾಗಿ ಒಂದು ಪಾಸಿಟಿವ್ ಎನರ್ಜಿ ಬಂದು ಮನೆಯಲ್ಲಿರುವಂತಹ ವಾಸ್ತುದೋಷನೂ ನಿವಾರಣೆಯಾಗುತ್ತೆ ಅಂತ ಹೇಳ್ಬೋದು. ಮನೆಗೆ ಎಂಥದ್ದೇ ಒಂದು ದೃಷ್ಟಿದೋಷ ಆಗಿದ್ರೂ ಅದು ಕಡಿಮೆ ಆಗುತ್ತೆ. ಈ ರೀತಿಯಾಗಿ ನಾವು ಪ್ರತಿ ವಾರನೂ ಸಹ ಒಂದು ಸ್ವಲ್ಪ ದಿವಸ ನಮ್ಮ ಕಷ್ಟಗಳು ಪರಿಹಾರ ಆಗೋ ತನಕ ನಾವು ಮಾಡ್ಕೊಳ್ತಾ ಬರಬೇಕು. ಈ ಒಂದು ಶ್ರೀಫಲವನ್ನು ನಾವು ಈ ರೀತಿ ಪೂಜೆ ಮಾಡಿದ್ದಲ್ಲದೆ ನಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ನಾವು ಕವಡೆ, ಆಮೇಲೆ ಏನು ಹೇಳ್ತೀವಿ, ಇದು ಕಮಲದ ಬೀಜ ಅವನ್ನೆಲ್ಲವನ್ನು ಸಹ ಒಂದು ಗೋಮತಿ ಚಕ್ರ ಎಲ್ಲವನ್ನು ಒಂದು ಬಟ್ಲಲ್ಲಿ ಇಟ್ಟು ಪೂಜೆ ಮಾಡ್ತಾ ಇರ್ತೀವಿ ನೋಡಿ. ಅದ್ರ ಜೊತೆಗೂ ಸಹ ಎರಡು ಶ್ರೀಫಲಗಳನ್ನು ಇಟ್ಟರೆ ತುಂಬಾ ವಿಶಿಷ್ಟವಾದಂತಹ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಮನೆಯಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ, ಲಕ್ಷ್ಮೀ ಕಟಾಕ್ಷ ಆಗುತ್ತದೆ, ನಮ್ಮ ಸಾಲದ ಸಮಸ್ಯೆನೂ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ವಿಶಿಷ್ಟವಾದಂತಹ ಒಂದು ಶ್ರೀಫಲ ಎಲ್ಲ ಗ್ರಂಥಿಕೆ ಅಂಗಡಿಗಳಲ್ಲಿಯೂ ಸಹ ಇದು ಸಿಗುತ್ತದೆ. ತುಂಬಾ ಇದೇನು ಅಷ್ಟು ಏನು ಕಡಿಮೆ ಬೆಲೆಗೆ ಸಿಗುತ್ತೆ, ಏನು ಜಾಸ್ತಿ ಏನು ಇದಕ್ಕೇನು ಬೆಲೆ ಅಲ್ಲ. ನಾವೆಲ್ಲನೂ ಇಲ್ಲಿ ನಮ್ಮ ಕಡೆ ಒಂದು ಇಪ್ಪತ್ತು ರೂಪಾಯಿಗೆ ಒಂದರಂತೆ ಎರಡನ್ನು ತೊಗೊಂಡು ಬಂದಿದ್ದೆ, ನಲವತ್ತು ರೂಪಾಯಿಗೆ ಎರಡು. ತುಂಬಾ ವಿಶಿಷ್ಟವಾದಂತಹ ಫಲ ಇದು. ಇವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿದರೆ ಲಕ್ಷ್ಮಿಗೆ ತುಂಬಾ ಇಷ್ಟ. ಹಾಗೆ ನಾವು ಒಂದು ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ಒಂದು ವೈಭವ ಲಕ್ಷ್ಮೀ ಪೂಜೆ ಇವೆಲ್ಲವನ್ನು ಮಾಡುವಾಗಲೂ ಸಹ ಇದನ್ನ ಇಟ್ಟು ಪೂಜೆ ಮಾಡಿದರೆ ತುಂಬ ಒಂದು ವಿಶಿಷ್ಟವಾದಂತಹ ಫಲ ಸಿಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ಒಂದು ಶ್ರೀಫಲವನ್ನು ಎಲ್ಲರೂ ಸಹ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬಹುದು. ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಇದನ್ನ ವಾರ ಶುಕ್ರವಾರ ಶುಕ್ರವಾರ ದಿನ ಅರ್ಚನೆಯನ್ನು ಮಾಡ್ಕೊಳ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತದೆ. ಹಾಗೆ ಯಾರಾದರೂ ಒಂದು ದುಷ್ಟ ಚಟಗಳಿಗೆ ಒಂದು ಈಡಾಗಿದ್ದರೆ ಅವರಿಗೆ ನಾವು ಈ ಒಂದು ಶ್ರೀಫಲಕ್ಕೆ ನಾವು ಕುಂಕುಮ ಅರ್ಚನೆಯ ಬದಲು ಹಾಲಿನ ಅಭಿಷೇಕವನ್ನು ಮಾಡಿ ಆ ಹಾಲನ್ನು ಪ್ರತಿನಿತ್ಯನೂ ಮಾಡ್ತಾ ಬರಬೇಕು. ಆ ಹಾಲನ್ನು ಅವರಿಗೆ ಕೊಡ್ತಾ ಬಂದರೆ ಅವರು ಸಹ ಒಂದು ಆ ಒಂದು ದುಷ್ಟ ಚಟಗಳಿಂದ ದೂರ ಆಗ್ತಾರೆ ಅಂತ ಹೇಳ್ಬೋದು. ತುಂಬ ಒಂದು ಬದಲಾವಣೆ ಆಗುತ್ತೆ, ನೀವೇ ಕಾಣ್ತೀರಾ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಒಂದು ಈ ಒಂದು ಶ್ರೀಫಲದ ಬಗ್ಗೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಕೆಲವೊಬ್ರು ಏನಿದು ಅಂತಾರೆ, ಇನ್ನೊಬ್ಬರು ಕೆಲವೊಬ್ಬರು ಇದನ್ನೆಲ್ಲ ತಂದಿಟ್ಟು ಪೂಜೆ ಮಾಡಲೇಬೇಕಾ ಅಂತಾರೆ, ಕೆಲವೊಬ್ಬರು ಅದನ್ನೇನು ಮಾಡೋದು ಅಂತಾರೆ. ಈ ರೀತಿಯಾಗಿ ಕೆಲವರ ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ರೀತಿ ಆಗಿರುತ್ತದೆ. ಹಾಗಾಗಿಬಿಟ್ಟು ಒಂದು ಶ್ರೀಫಲದ ಬಗ್ಗೆ ನನಗೆ ಗೊತ್ತಿರುವಂತಹ ಒಂದು ಕೆಲವೊಂದು ಮಾಹಿತಿಗಳನ್ನು ಶೇರ್ ಮಾಡಿದೆ ಸ್ನೇಹಿತರೆ ನಾನು. ನಿಮಗೆ ಯಾರಿಗಾದರೂ ಇಷ್ಟ ಆಗಿದ್ದರೆ, ನಿಮ್ಮ ಮನೆಯಲ್ಲಿ ಏನಾದರೂ ನಿಮ್ಮ ಸಮಸ್ಯೆಗಳಿದ್ದರೆ ಅವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಶ್ರೀಫಲವನ್ನು ತೊಗೊಂಡು ಬಂದು ಈ ರೀತಿಯಲ್ಲಿ ಪೂಜೆ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.